ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕೌಶಲತ. ಇವತ್ತು ಕಿನ್ನಾಳದ ಕಲೆ ನೋಡ್ಕೊಂಡು ಬರೋಣ ಬನ್ನಿ. ಕೊಪ್ಪಳ ಜಿಲ್ಲೆಯ ಕಿನ್ನಾಳಲ್ಲಿರುವ ಕಿನ್ನಾಳ ಕಲೆ. ಕಟ್ಟಿಗೆಯಲ್ಲೇ ಕೆತ್ತುತ್ತಾರೆ, ಸುಂದರವಾಗಿ ಕೆತ್ತುತ್ತಾರೆ ಕಟ್ಟಿಗೆಯಲ್ಲೇ. ಮೂರ್ತಿ ಕೆತ್ತರು ಕಲಾರು ಇವರೇ. ಇವರೆಲ್ಲ ಕಟ್ಟಿಗೆಯಲ್ಲೇ ಗೊಂಬೆ ಮಾಡ್ತಾರೆ. ದಪ್ಪ ದಪ್ಪನ ಕಟ್ಟಿಗೆ ಇರ್ತಾವಲ್ಲ, ಅವಲ್ಲೇ ಸಣ್ಣ ಸಣ್ಣ ಗೊಂಬೆ ಮಾಡ್ತಾರೆ. ಇಲ್ಲಿ ಬಂತು ನೋಡ್ರಿ, ಇಂಥ ಮಾಡ್ತಾರೆ ಅವರು. ಎಷ್ಟು ಸುಂದರವಾಗಿ ದೇವ್ರದ್ದು ಇದು ಮಾಡ್ಯಾರ ನೋಡ್ರಿ, ಈ ಕಟ್ಟಿಗೆಲೇ ಮಾಡೋದು ಅದನ್ನ. ತಿಮ್ಮವ್ವ ಮೂರ್ತಿ ಕಟ್ಟಿಗೆಲಿಂದೇ ಮಾಡಿದ್ದಾರೆ ನೋಡಿ, ಇಲ್ಲಿ ರೆಡಿ ಮಾಡಿಟ್ಟಿದ್ದಾರೆ. ವಾವ್, ಅದ್ಭುತ ಸುಂದರವಾದ ಕೆತ್ತನೆ. ಇವರೇ ಕಲಾವಿದರು ನೋಡ್ರಿ, ಎಷ್ಟು ಸುಂದರವಾಗಿ ಪೇಂಟ್ ಮಾಡ್ತಾ ಇದ್ದಾರೆ. ಪ್ರಪಂಚಕ್ಕೆ ಅದ್ಭುತ ಕಲೆಯನ್ನು ತೋರಿಸ್ಕೊಟ್ಟ ಕಿನ್ನಾಳ ಕಲೆ. ಇವರು ದೇವರ ಮೂರ್ತಿ ಮಾಡುತ್ತಾರೆ. ದೇವರನ್ನು ಸುಂದರವಾಗಿ ಕೆತ್ತಿದ್ದಾರೆ. ಬಹಳ ಮುಖವನ್ನು ಮಾಡ್ತಾರೆ, ಕೈಯನ್ನು, ಕಡ್ಲೆಯನ್ನು, ಇದನ್ನು ಸುಂದರವಾಗಿ ಕೆತ್ತಿದ್ದಾರೆ. ಇದನ್ನು ಚಂದವಾಗಿದೆ. ಅಂದ ಅಂದ ಚಂದ ನೋಡಲು ಎರಡು ಕಣ್ಣು ಸಾಲವು. ಅಷ್ಟು ಕಟ್ಟಿಗೆಲಿಂದ ಮೂರ್ತಿ ಕೆತ್ತಿ ಪೇಂಟ್ ಮಾಡುತ್ತಾರೆ. ಏನು ಹೇಳ್ತೀನಿ, ಪೇಂಟ್ ಮಾಡಿ ಅವಕ್ಕೆ ಮುತ್ತಂಟಿಸಿ ಅವನನ್ನು ಗೊಂಬೆ ಥರ, ದೇವ್ರ ಥರ ಈ ರೀತಿ ಮಾಡ್ತಾರೆ. ಹಿಂಗೆ ಮಾಡ್ತಾರೆ. ಕಟ್ಟಿಗೆ ಅದು ಆ ರೀತಿ ಬಣ್ಣ ಹಚ್ಚಿ ಕಟ್ಟಿಗೆ ಹಂಗೆ ಕಾಣಬೇಕು ಅಂತ ಕಟ್ಟಿಗೆ ತಗೊಂಬಂದು ಈ ರೀತಿ ಮಾಡ್ತಿರ್ತಾರೆ. ಈಗ ಮಾಡ್ಯಾರ ನೋಡ್ರಿ, ಸುಂದರವಾಗಿ ಕೆತ್ತಿದ್ದಾರೆ. ಅದನ್ನು ಆಮೇಲೆ ಪೇಂಟ್ ಮಾಡ್ತಾರೆ. ಅದನ್ನು ಎಲ್ಲಿ ಬಡೋದಕ್ಕೆ ಪ್ರಸಿದ್ಧವಾಗಿದೆ ಕಿನ್ನಾಳ್. ಯಾಕಂದ್ರೆ ಅರಕೇರಿ ಡ್ಯಾಮ್ ನೀರಿದೆ, ಇದ್ರಲ್ಲೇ ಮಾಡೋದು. ಈಗ ಮಾಡ್ತಿದ್ದಾರೆ ನೋಡಿ. ನಾನು ಇವರನ್ನು ಮಾತಾಡಿಸಿದೆ. ಕಟ್ಟಿಗೆಯಿಂದ ಮೂರ್ತಿಗಳನ್ನು ತಯಾರಿಸ್ತಾರೆ, ಗೊಂಬೆಗಳನ್ನು. ಇವರು ಹಗಲಿ ರಾತ್ರಿ ಅನ್ನೋದು ಕೆಲಸ ಮಾಡುತ್ತಾರೆ. ಇವರು ಗೌರಿ ಮುಖವನ್ನು ತಯಾರು ಮಾಡ್ತಾರೆ. ಬೇಕಾದರೂ ಬಂದು ತಗೊಳ್ಳಿ. ನೋಡಿ, ಇದೇ ಗೌರಿಯ ಮುಖ. ಇದು ಮೂರ್ತಿಯನ್ನ ಮಾಡಿ ಇಟ್ಟಿರುವ ಜಾಗ ಇದು. ನೋಡಿ, ಸರ್ಕಾರದಿಂದ ಪ್ರಶಸ್ತಿ ನೀಡುತ್ತಾರೆ ಅವರಿಗೆ. ವಾವ್, ಕಟ್ಟಿಗೆಯಿಂದ ಕುದ್ದಿದ ಸುಂದರವಾಗಿ ಮೂರ್ತಿ ಎಲ್ಲ, ಆನೆ ಗೊಂಬೆಯ ಇದು ಬಾಲ್ ಎಲ್ಲ ಮಾಡ್ತಾರೆ ಇವರು. ವಾವ್, ಶಿವಲಿಂಗ ದೇವರು. ನಾನು ಇಲ್ಲಿ ಬರ್ಬೇಕಿತ್ತು, ನಾನು ಬಂದಿದ್ದೆ. ಗೊಂಬೆಯನ್ನು ಮಾಡಿದ್ದಾರೆ ಕಟ್ಟಿಗೆಲಿಂದ, ಚಂದವಾಗಿದೆ, ಸುಂದರವಾದ ಮೂರ್ತಿ ಕಟ್ಟಿಗೆಲಿಂದ ಕೆತ್ತಿದ್ದಾರೆ ನೋಡಿ. ಅಲ್ಲಿ ಆಂಜನೇಯ ಬಂದು ನೋಡಿ, ಗೌರಿ ಮುಖವನ್ನು ಸುಂದರವಾಗಿ ಕೆತ್ತಿದ್ದಾರೆ. ಪೇಂಟನ್ನು ಮಾಡ್ತಾರೆ ಸುಂದರವಾಗಿ. ನಾವಿದ್ದಿದ್ರೆ ಪೇಂಟು ಕಚ್ಚಿ ಪಿಚ್ಚಿ ಮಾಡ್ತಿದ್ದೆ, ಇವರು ಸುಂದರವಾಗಿ ಮಾಡ್ತಿದ್ದಾರೆ ನೋಡಿ. ಇವರಿಗೆ ಪ್ರಶಸ್ತಿ ಸಿಕ್ಕಿದೆ. ನೀವು ಓದಿ ಈ ರೀತಿ ಬಳಸಬೇಕು. ಇವರಿಗೆ ಕಲಾವ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ನೀವು ಕೂಡ ಬನ್ನಿ, ಕಿನ್ನಾಳಿಗೆ ಭೇಟಿಯ ಕೊಡಿ. ನಮಸ್ಕಾರ. ಕಲೆ ನೋಡ್ಕೊಂಡ್ ಬಂದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.